ನಮಸ್ತೆ ಕುಟುಂಬದವರೇ, HY ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಪುಳಿಯೋಗರೆ ಗೊಜ್ಜು. ಬಹಳ ದಿನದಿಂದ ಕೇಳ್ತಿದ್ರಲ್ಲ ಪುಳಿಯೋಗರೆ ಗೊಜ್ಜು ಹೇಗೆ ಮಾಡೋದು ಹೇಳಿ ಹೇಳಿ ಅಂತ, ಈಗ ತಂದಿದ್ದೇವೆ ನಿಮ್ಮ ಮುಂದೆ ಮಲ್ನಾಡ್ ಸ್ಟೈಲ್ನ Authentic ಪುಳಿಯೋಗರೆ ಗೊಜ್ಜು. ಮತ್ತೆ ತಡ, ಏನೇನ್ ಬೇಕು, ಹೇಗ್ ಮಾಡೋದು ಎಲ್ಲ ನೋಡ್ಕೊಳ್ಳೋಣ ಬನ್ನಿ. ಬೇಕಾಗುವ ಸಾಮಗ್ರಿಗಳು: ಕಾಳುಮೆಣಸು, ಲವಂಗ, ಚಕ್ರ ಮೊಗ್ಗು, ಬೆಲ್ಲ, ಚಕ್ಕೆ, ಸೋಂಪು ಮತ್ತೆ ಏಲಕ್ಕಿ. ಅದಾದ್ಮೇಲೆ ಹುಣಸೆ ಹುಳಿ, ಅದಾದ್ಮೇಲೆ ಬಿಳಿ ಎಳ್ಳು. ನಂತರ ನಾವಿಲ್ಲಿ ತಗೊಂಡಿದ್ದೀವಿ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಂಗು, ಬೆಳ್ಳುಳ್ಳಿ, ಶುಂಠಿ, ನಂತರ ಒಣಮೆಣಸಿನಕಾಯಿ, ಖಾರದ ಪುಡಿ, ಉಪ್ಪು, ಸಾಸಿವೆ, ಜೀರಿಗೆ, ಕೊತ್ತಂಬರಿ ಕಾಳು ಮತ್ತು ಒಣ ಕೊಬ್ಬರಿ. ಅದಾದ್ಮೇಲೆ ಹೆಸರುಬೇಳೆ, ಮೆಂತೆಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಪುಳಿಯೋಗರೆ ಗೊಜ್ಜು ಮಾಡಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳು. ಇದ್ರ ಜೊತೆಗೆ ಎಣ್ಣೆನೂ ಬೇಕಾಗುತ್ತೆ. ಅದನ್ನ ನಾವು ಎಷ್ಟು ಕ್ವಾಂಟಿಟಿಲಿ ತಗೊಂಡಿದೀವಿ ಮಾಡುವಾಗ ತೋರಿಸ್ತೀವಿ. ಮತ್ತೆ ತಡ, ಈಗ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋ ಬನ್ನಿ. ಮೊದಲಿಗೆ ಗ್ಯಾಸ್ ಸ್ಟವ್ನ ಹಚ್ಚಿ ಒಂದು ಪ್ಯಾನ್ನ ಇಟ್ಕೊಳ್ಳೋಣ. ಸ್ವಲ್ಪ ಹೊತ್ತು ಬಿಸಿ ಆಗಲಿ, ಯಾಕಂದ್ರೆ ಈಗಷ್ಟೇ ಇದನ್ನ ತೊಳೆದಿಟ್ಟಿದ್ದಲ್ವಾ. ಇದು ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಬೇಗ ಬೇಗ ಪಟಪಟ ಅಂತ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಏನಾದ್ರು ರೆಸಿಪೀಸ್ ಬೇಕಂದ್ರೆ ಟಪಟಪ ಅಂತ ಟೈಪ್ ಮಾಡಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈಗ ನಾವೀಗ ಪುಳಿಯೋಗರೆ ಗೊಜ್ಜುಗೆ ಪೌಡರ್ನ ಮಾಡ್ಕೋಬೇಕು. ಅದಕ್ಕೆ ನಾವೀಗ 2 ಸ್ಪೂನ್ ಅಷ್ಟು ಕಡಲೆಬೇಳೆನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಈಗ ಏನೆಲ್ಲ ಮಾಡ್ತೀವಲ್ಲ ಪ್ರೋಸೆಸ್, ಅದನ್ನ ನೀಟಾಗಿ ಫಾಲೋ ಮಾಡಿ, ಆವಾಗ್ಲೇನೆ ಪುಳಿಯೋಗರೆ ಗೊಜ್ಜು ಸಖತ್ತಾಗಿ ಟೇಸ್ಟಿಯಾಗಿ ಬರೋದು ಸ್ನೇಹಿತರೆ. ಸ್ವಲ್ಪ ಪ್ರೋಸೆಸ್ ಲೆಂತಿ ಆಗಿದೆ, ಆದ್ರೂ ನಾವು ಚೆನ್ನಾಗಿ ಪ್ರಯತ್ನ ಪಡ್ಬೇಕಲ್ವಾ. ಈಗ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಂಡಾದ್ಮೇಲೆ 2 ಟೇಬಲ್ ಸ್ಪೂನ್ ಅಷ್ಟು ಮತ್ತೆ ಉದ್ದಿನ ಬೇಳೆನ ಸೇರಿಸ್ಕೊಳ್ಳೋಣ. ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಪ್ರತಿಯೊಂದನ್ನು ಅಷ್ಟೇ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಳ್ಬೇಕು. ಅದಾದ್ಮೇಲೆ ಇದನ್ನ ನಾವು ಎತ್ತಿಟ್ಕೊಳ್ಳೋಣ. ನೋಡ್ಬೋದು, ಈ ತರ ನಾವು ಫ್ರೈ ಮಾಡ್ಕೋಬೇಕು. ಅದಾದ್ಮೇಲೆ ಇದಕ್ಕೆ ನಾವೀಗ 2 ಸ್ಪೂನ್ ಅಷ್ಟು ಹೆಸರು ಬೇಳೆನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಹೆಸರು ಬೇಳೆನೂ ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಕೂಡ ಸ್ವಲ್ಪ ಬೆಚ್ಚಗಾಯ್ತು ಅಂತ ಅಂದ್ಮೇಲೆ ನಾವ್ ಇದಕ್ಕೆ ಏನ್ ಹಾಕ್ತಿದೀವಿ ಅಂದ್ರೆ 4 ಟೇಬಲ್ ಸ್ಪೂನ್ ಅಷ್ಟು ಧನಿಯಾನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಇದು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ತರ ಪುಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಅವಾಗ ನಾವು ಪುಳಿಯೋಗರೆ ಗೊಜ್ಜನ್ನ ಮಾಡ್ಕೊಂಡು ಇಟ್ಕೋಬಹುದು ಸ್ನೇಹಿತರೆ. ನೆಕ್ಸ್ಟ್ ನಾವು ಇದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಇದನ್ನು ಚೆನ್ನಾಗಿ ನಾವು ಹುರ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಆದ್ಮೇಲೆ ನಾವು ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆನ ಸೇರಿಸ್ಕೊಳ್ಳೋಣ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಈಗ ಇದು ಫ್ರೈ ಆಗೇ ಹೋಯ್ತು. ಇದನ್ನ ನಾವು ಒಂದು ತಟ್ಟೆಗೆ ಎತ್ತಿಟ್ಕೊಳ್ಬೇಕು. ನೋಡಿದ್ರಲ್ಲ, ಇದಿಷ್ಟು ನಾವು ಕಾಳು ಎಲ್ಲ ಹುರ್ಕೊಂಡ್ವಿ. ಈಗ ನಾವೇನ್ ಮಾಡ್ಬೇಕು, ಸಾರಿನ ಸಾಮಾನು ಹುರ್ಕೊಳ್ಬೇಕು. ಯಾವ್ಯಾವು ಎಷ್ಟೆಷ್ಟು ಅಂತ ಹೇಳ್ತೀನಿ ಬನ್ನಿ. ಮೊದಲಿಗೆ 2.5 ಇಂಚಷ್ಟು ನಾವು ಚಕ್ಕೆನ ತಗೊಳ್ತಾ ಇದೀವಿ. ಚಕ್ರ ಮಗು ಒಂದು ಫುಲ್ ತಗೊಂಡಿದೀವಿ. ಅದಾದ್ಮೇಲೆ ಲವಂಗ ಒಂದು 8 ಲವಂಗ ತಗೊಂಡಿದ್ವಿ. ಅದಾದ್ಮೇಲೆ ಏಲಕ್ಕಿ ಒಂದ್ 5 ತಗೊಂಡಿದ್ವಿ. ಒಂದ್ 20 ಕಾಳು ಮೆಣಸನ್ನ ತಗೊಂಡಿದ್ವಿ ಸ್ನೇಹಿತರೆ. ನೋಡ್ಬೋದು ನೀವಿಲ್ಲಿ. ಖಾರಕ್ಕೆ ಜಾಸ್ತಿ ಖಾರ ಇಷ್ಟಪಡ್ತೀನಿ, ನಾವು ಸ್ಪೈಸಿ ತಿಂತೀನಿ ಅಂತ ಹೇಳಿದ್ರೆ ನೀವು ಎಕ್ಸ್ಟ್ರಾ ಹಾಕೊಳ್ಬೋದು, ತೊಂದ್ರೆ ಏನಿಲ್ಲ. ಚೆನ್ನಾಗಿ ಇದನ್ನು ಕೂಡ ನಾವು ಬಿಸಿ ಮಾಡ್ಕೊಳ್ಳೋಣ. ಇದು ಕೂಡ ನಾವು ಪುಡಿಗೆ ಹಾಕೋಬೇಕು, ಆವಾಗ ಹೆಮ್ಮೆಯಾಗಿ ಟೇಸ್ಟಿಯಾಗಿರುತ್ತೆ. ಇನ್ನೇನು ಉರಿತಾ ಇದೆ ಮುಗೀತು ಅಂದಾಗ ನಾವು ಇದಕ್ಕೆ ಸೋಂಪಿನ ಕಾಳು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡ್ವಿ ಸ್ನೇಹಿತರೆ. ಇದನ್ನ ಎತ್ತಿಟ್ಟು ನಾವೀಗ ಇದಕ್ಕೆ ಮೆಂತೆ ಪುಡಿ, ಇದು ಸಪ್ರೇಟಾಗಿ ಮಾಡ್ಕೋಬೇಕು. ಸಪ್ರೇಟಾಗಿ ಮೆಂತೆ ಪುಡಿಗೆ ಸಪ್ರೇಟಾಗಿ ಫ್ರೈ ಮಾಡ್ಕೋಬೇಕು. ನಾವು ಎಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಮೆಂತೆ ಕಾಳನ್ನ ಫ್ರೈ ಮಾಡ್ಕೊಳ್ತಾ ಇದೀವಿ. ಇದನ್ನ ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಚಟಪಟ ಚಟಪಟ ಇದು ಸಿಡಿಯುತ್ತೆ. ಅದಾದ್ಮೇಲೆ ಹುರ್ದಂಗೆ ಲೆಕ್ಕ ಅದನ್ನ ಎತ್ತಿಟ್ಕೊಳ್ಳೋಣ. ಅದಾದ್ಮೇಲೆ ನಾವಿಲ್ಲಿ ಬಿಳಿ ಎಳ್ಳು ನೋಡ್ಬೋದು. ನಾವು ಈಗ ಏನ್ ಸ್ಪೂನ್ ಯೂಸ್ ಮಾಡ್ತೀವಲ್ಲ ಆ ಸ್ಪೂನಲ್ಲಿ 3 ಸ್ಪೂನ್ ಅಷ್ಟು ಬಿಳಿ ಎಳ್ಳಿನ ತಗೊಂಡಿದ್ವಿ ಸ್ನೇಹಿತರೆ. ಇದನ್ನು ಕೂಡ ನಾವು ಸಪ್ರೇಟಾಗಿ ಪುಡಿನ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಎತ್ತಿಟ್ಕೋಬೇಕು. ಆವಾಗ್ಲೇನೆ ಚೆನ್ನಾಗೋದು ಪುಳಿಯೋಗರೆ ಗೊಜ್ಜು. ಇದು ಫ್ರೈ ಆಯ್ತು. ಇದನ್ನ ನಾವು ಒಂದು ಸಪ್ರೇಟ್ ಪ್ಲೇಟ್ ಅಲ್ಲಿ ಎತ್ತಿಟ್ಕೊಳ್ಳೋಣ. ಸ್ವಲ್ಪ ಹೊತ್ತಿದು ಕೂಲ್ ಆಗ್ಲಿ.
ಈಗ ಹುರಿದ್ರಂತ ಎಲ್ಲ ಐಟಮ್ನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾವು ರುಬ್ಕೋಬೇಕು. ಈಗ ರುಬ್ಬೋಣ ಬನ್ನಿ.
ಮೊದಲಿಗೆ ರುಬ್ಬಿದ್ದು ಕಡಲೆಬೇಳೆ, ಉದ್ದಿನಬೇಳೆ ಮತ್ತೆ ಸಾರಿನ ಸಾಂಬಾರಿನ ಮಿಶ್ರಣನ ಇದನ್ನ ಚೆನ್ನಾಗಿ ಈ ತರ ಕನ್ಸಿಸ್ಟೆನ್ಸಿ ರುಬ್ಕೊಂಡು ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಳ್ಳೋಣ ಸಪ್ರೇಟ್ ಆಗಿ.
ಈಗ ನಾವು ಮೆಂತೆ ಕಾಳನ್ನ ಪುಡಿ ಮಾಡ್ಕೋಬೇಕು. ಈಗ ನಾವು ಮೆಂತೆಯನ್ನು ಕೂಡ ಪುಡಿ ಮಾಡ್ಕೊಂಡು ಆಯ್ತು, ನೋಡ್ಬೋದು. ನೆಕ್ಸ್ಟ್ ನಾವು ಎಳ್ಳು ಕಾಳನ್ನ ಪುಡಿ ಮಾಡ್ಕೊಳ್ಳೋಣ.
ಇದನ್ನ ಒಂದೇ ರೌಂಡ್ ಗುರ್ರ್ ಅಂತ ಗುರ್ರ್ ಗುಡ್ಸಿದ್ರೆ ಆಯ್ತು.
ಈ ತರ ತರೆ ತರೆಯಾಗಿ ನಾವು ಪುಡಿ ಮಾಡ್ಬೇಕು.
ಸಪರೇಟ್ ಆಗಿ ನಾವು ಎಲ್ಲದನ್ನು ಎತ್ತಿ ಇಟ್ಕೊಳ್ಬೇಕು ಸ್ನೇಹಿತರೆ.
ಈಗ ನಾವು ಶುಂಠಿನ ತುರ್ಕೊಳ್ಳೋಣ. ಹಸಿ ಶುಂಠಿನ ತುರ್ಕೋಬೇಕು. ನೋಡ್ಬೋದು ತುರ್ದಂಥ ಹಸಿ ಶುಂಠಿ ಇದು. ಈಗ ಕೊಬ್ಬರಿ ತುರ್ಕೊಳ್ಳೋಣ ಬನ್ನಿ. ಒಣ ಕೊಬ್ಬರಿನ ನಾವು ಒಂದು ಅರ್ಧ ಗಿಟಕದಷ್ಟು ತಗೊಂಡಿದ್ದೀವಿ. ಈಗ ಇದನ್ನ ತುರ್ಕೊಳ್ಳೋಣ. ಇಷ್ಟು ಕೊಬ್ಬರಿ ತುರಿ ಆಗಿದೆ ನೋಡ್ಬೋದು.
ಬೆಲ್ಲನ ನಾವು ಈ ತರ ಪುಡಿ ಮಾಡ್ಕೋಬೇಕು ಸ್ನೇಹಿತರೆ. ನಾವು ಉಂಡೆ ಬೆಲ್ಲ ತಗೊಂಡಿದ್ರಿಂದ ಮೆಟ್ಗತಿ ಸೈಜಿನ ತರ ಪುಡಿ ಮಾಡ್ಕೊಳ್ತೇವೆ. ಮೆಟ್ಗತಿ ಇಲ್ಲ ಅಂದ್ರೆ ನೀವು ಕೊಟ್ಟು ಕೊಟ್ಟಿ ಪುಡಿ ಮಾಡ್ಕೋಬಹುದು, ಸಮಸ್ಯೆ ಏನೂ ಇಲ್ಲ. ಇದಿಷ್ಟು ಬೇಕಾಗುವ ಸಾಮಗ್ರಿಗಳನ್ನ ನಾವು ಮಾಡ್ಕೊಂಡಾಯ್ತು. ಈಗ ಪುಳಿಯೋಗರೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಈಗ ನಾವು ಮೇನ್ ಆಗಿ ಗೊಜ್ಜು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಾವು ಇಲ್ಲಿ 8 ಚಮಚದಷ್ಟು ಎಣ್ಣೆಯನ್ನ ತಗೊಳ್ತಾ ಇದ್ವಿ ಸ್ನೇಹಿತರೆ. ನೋಡ್ಬೋದು ನೀವಿಲ್ಲಿ. ನೀವೇನಾದ್ರೂ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತೀನಿ ಅಂದ್ರೆ ಇದರ ಹಾಫ್ ಆಫ್ ತಗೊಳ್ಳಿ, ಅವಾಗ.
ಗೊಜ್ಜು ಕರೆಕ್ಟಾಗಿ ಚೆನ್ನಾಗಿ ರುಚಿ ರುಚಿಯಾಗಿ ಬರುತ್ತೆ. ಈಗ ಎಣ್ಣೆ ಸ್ವಲ್ಪ ಹೊತ್ತು ಕಾಯಲಿ, ಅಷ್ಟರೊಳಗೆ ನಾವು ಬೆಳ್ಳುಳ್ಳಿ ಬೇಳೆನ ಮಾಡ್ಕೊಳ್ಳೋಣ ಬನ್ನಿ. ಬೆಳ್ಳುಳ್ಳಿ ನಾವು ಈಗ ಜಜ್ಕೋಬೇಕು. ನಾವಿಲ್ಲಿ ಜವಾರಿ ಬೆಳ್ಳುಳ್ಳಿನ ಒಂದು 20 ಬೆಳ್ಳುಳ್ಳಿನ ತಗೊಂಡಿದ್ವಿ. ಇದನ್ನ ಕುಟಾಣಿ ಸೈಡ್ನ ಕುಟ್ಟಿ ಕುಟ್ಟಿ ಜಜ್ಕೊಳ್ಳೋಣ. ಕುಟಾಣಿಯಲ್ಲಿ ಕುಟ್ಟೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಕುಟಾಣಿ ಇಲ್ಲ ಅಂತ ಹೇಳಿದ್ರೆ ಒಂದು ಗ್ಲಾಸ್ಗೆ ಬೆಳ್ಳುಳ್ಳಿ ಬೇಳೆನ ಹಾಕೊಂಡು ಲಟ್ಟಣಿಗೆ ಇರುತ್ತಲ್ಲ, ಅದ್ರಲ್ಲಿ ನೀವು ಜಜ್ಕೋಬಹುದು ಸ್ನೇಹಿತರೆ. ಇದೇ ತರನೇ ಟೇಸ್ಟ್ ಸ್ವಲ್ಪ ಸಿಮಿಲರ್ ಆಗಿ ಬರುತ್ತೆ. ಈಗ ಕುಟ್ಟಿದ್ದಾಯ್ತು ನೋಡ್ಬೋದು. ಈ ತರ ಕನ್ಸಿಸ್ಟೆನ್ಸಿ ನಾವು ಕುಟ್ಟಿ ಎತ್ತಿಟ್ಕೊಳ್ಳೋಣ. ಬೆಳ್ಳುಳ್ಳಿ ಜಬ್ಬಿದಾಯ್ತು. ಈಗ ಎಣ್ಣೆನೂ ಕಾದಿದೆ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ನಾವು ಇದಕ್ಕೆ ಒಂದು ಬೌಲಷ್ಟು ಶೇಂಗಾ ಕಾಳನ್ನ ಹಾಕೊಳ್ಳೋಣ ಸ್ನೇಹಿತರೆ. ಶೇಂಗಾ ಕಾಳನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪುಳಿಯೋಗರೆ ಅಂದ ತಕ್ಷಣನೇ ನಮ್ಗೆ ಗೊತ್ತಾಗೋದು ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಬಾಯಿಗೆ ಚೆನ್ನಾಗಿ ಸಿಗ್ಬೇಕಲ್ವಾ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಈ ತರ ಫ್ರೈ ಮಾಡ್ಕೊಂಡು ಒಂದು ಜಾಲರಿಯ ಸಹಾಯದಿಂದ ನಾವು ಈ ತರ ಸ್ಪೂನ್ ತಗೊಂಡು ಎತ್ತೆತ್ತಿಟ್ರೆ ನಮಗೆ ಎಣ್ಣೆ ಚೆನ್ನಾಗಿ ಇಳಿಯುತ್ತೆ. ಆಮೇಲೆ ಕಾಳು ಕೂಡ ಚೆನ್ನಾಗಿ ಫ್ರೈ ಆಗಿರುತ್ತೆ ಸ್ನೇಹಿತರೆ. ಇದಿಷ್ಟು ಕಾಳನ್ನ ನಾವು ಎತ್ತಿಟ್ಕೋಬೇಕು. ಒಂದು ಸ್ಪೂನ್ ಅಷ್ಟು ಕಾಳನ್ನ ನಾವು ನಮ್ಮ ಪ್ಯಾನಲ್ಲೇ ಬಿಡ್ಬೇಕು. ಶೇಂಗಾ ಕಾಳು ಇದ್ರೇನ್ರಿ ಪುಳಿಯೋಗರೆ ಚೆನ್ನಾಗಿ ಟೇಸ್ಟಿಯಾಗಿ ಬರೋದಲ್ವಾ. ಈಗ ಶೇಂಗಾ ಕಾಳನ್ನ ಹುರಿದಾಯ್ತು. ನೆಕ್ಸ್ಟ್ ಸ್ವಲ್ಪ ಹೊತ್ತು ಎಣ್ಣೆನ ಕಾಯಕ್ ಬಿಡ್ಬೇಕು. ಅದಾದ್ಮೇಲೆ ನಾವ್ ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಕಡಲೆಬೇಳೆನ ಹಾಕೊಳ್ಳೋಣ ಸ್ನೇಹಿತರೆ. ಅದಾದ್ಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ನಾವ್ ಇದಕ್ಕೆ ಉದ್ದಿನ ಬೇಳೆಯನ್ನು ಕೂಡ ಸೇರಿಸ್ಕೊಳ್ಳೋಣ. ಇವೆರಡನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಮೀಡಿಯಂ ಫ್ಲೇಮ್ ಅಲ್ಲೇ ಗ್ಯಾಸ್ ಸ್ಟವ್ ಇಟ್ಕೊಳ್ಳೋಣ. ಅದಾದ್ಮೇಲೆ ನಾವಿಲ್ಲಿ 4 ಎಸಳಷ್ಟು ಕರ್ಬೇ ಸೊಪ್ಪನ್ನ ಹಾಕೊಳ್ತಾ ಇದ್ವಿ. ಕರ್ಬೇ ಸೊಪ್ಪು ಚಟಪಟ ಚಟಪಟ ಸಿಡಿದ ಮೇಲೆ ನಾವಿದಕ್ಕೆ ಒಂದು 15 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ವಿ ಸ್ನೇಹಿತರೆ. ಖಾರ ಜಾಸ್ತಿ ತಿಂತೀನಿ ಅಂತ ಹೇಳಿದ್ರೆ ನೀವು ಜಾಸ್ತಿ ಮೆಣಸಿನ್ಕಾಯಿನ ಯೂಸ್ ಮಾಡಿ ಪರವಾಗಿಲ್ಲ, ಇಲ್ಲ ಅಂದ್ರೆ 15 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ.
ಅನ್ಬೇಕು, ಗರಿ ಗರಿ ಅನ್ಬೇಕು ಮೆಣಸಿನಕಾಯಿ.
ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ನೀವೇನಾದ್ರೂ ಜಾಸ್ತಿ ಖಾರ ತಿಂತೀನಿ ಅಂದ್ರೆ ನೀವು ಎಕ್ಸ್ಟ್ರಾ ಮೆಣಸಿನ್ಕಾಯಿನ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಸೇಮ್ ನಮ್ಮಷ್ಟೇ ಹಾಕಿ ಸ್ನೇಹಿತರೆ. ನಂತರ ನಾವು ಈಗಷ್ಟೇ ಕುಟಾಣಿ ಸಹಾಯದಿಂದ ಕೊಟ್ಟಿರೋಂತಹ ಒಂದು ಬೌಲಷ್ಟು ಜಜ್ಜಿದಂತಹ ಬೆಳ್ಳುಳ್ಳಿನ ಹಾಕೊಳ್ಳೋಣ ಸ್ನೇಹಿತರೆ. ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಸಿ ಬೆಳ್ಳುಳ್ಳಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಆವಾಗನೇ ಸಖತ್ತಾಗೋದು. ಅದ ನಂತರ ನಾವು ಇದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಒಣ ಖಾರದ ಪುಡಿನ ಹಾಕೊಳ್ತಾ ಇದೀವಿ. ನೀವೇನಾದ್ರೂ ಜಾಸ್ತಿ ಖಾರ ತಿಂತಾರೆ, ಪ್ರತಿ ಸರಿ ಹೇಳ್ತಿದ್ದೀನಿ, ಕೆಲವೊಬ್ರು ಜಾಸ್ತಿನೇ ಖಾರ ತಿಂತಾರೆ. ಸೊ ಅವಾಗ ನೀವು ಜಾಸ್ತಿ ಹಾಕೋಬಹುದು, ನೋಡ್ಕೊಂಡು ಹಾಕೋಬೇಕು. ಇದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಅದಾದ್ಮೇಲೆ ನಾವು ಇದಕ್ಕೆ ಈ ಟೇಬಲ್ ಸ್ಪೂನ್ ಅಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಾ ಇದೀವಿ. ದೊಡ್ಡ ಸ್ಪೂನ್ ತಗೊಳೋದಾದ್ರೆ ಹಾಫ್ ಸ್ಪೂನ್ ಹಾಕಿ, ಓಕೆನಾ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಅದಾದ್ಮೇಲೆ ನಾವು ಏನು ಆಗಲೇ ಎರ್ಕೊಂಡ್ವಿ ಅಲ್ವಾ, ಬೆಲ್ಲ ಪುಡಿ ಮಾಡ್ಕೊಂಡ್ವಿ ಮೆಟಗತ್ತಿ ಸಹಾಯದಿಂದ, ಅದನ್ನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಅದನ್ನ ಕೂಡ ನಾವು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವೇನಿಲ್ಲ ಅಂದ್ರೆ ಒಂದು ಅರ್ಧ ಬೌಲಷ್ಟು ಬೆಲ್ಲನ ಹಾಕೊಂಡಿದ್ವಿ ಸ್ನೇಹಿತರೆ. ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದೀವಿ ಸ್ನೇಹಿತರೆ. ಇದನ್ನು ಕೂಡ ಚೆನ್ನಾಗಿ ಕೈ ಆಡ್ಕೋಬೇಕು. ಸ್ವಲ್ಪ ಹೊತ್ತು ಫ್ರೈ ಆದ್ಮೇಲೆ ನಾವು ಇದಕ್ಕೆ ಏನು ಈಗಷ್ಟೇ ಸ್ಟಾರ್ಟಿಂಗ್ ಅಲ್ಲಿ ಪುಡಿಗಳನ್ನೆಲ್ಲ ಮಾಡ್ಕೊಂಡಿದ್ವಲ್ವಾ, ಒಂದೊಂದೇ ಒಂದೊಂದೇ ಪುಡಿನ ಹಾಕೊಳ್ತಾ ಹೋಗ್ಬೇಕು. ಈ ಪುಡಿ ಕಂಪ್ಲೀಟ್ ಆಗಿ ನಾವು ಹಾಕೊಳ್ಳೋಣ. ಇದು ಎಲ್ಲ ಕಾಳು ಬೇಳೆ ಮತ್ತು ಮಸಾಲೆಯಿಂದ ಮಾಡಿರೋಂಥ ಪುಡಿ. ಇದನ್ನ ಹಾಕೊಂಡು ನಾವು ಕಂಪ್ಲೀಟ್ ಹಾಕೊಂಡಾದ್ಮೇಲೆ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಬೋದು, ಇದು ಮಿಕ್ಸ್ ಆಗಿ ಸ್ವಲ್ಪ ಹೊತ್ತು ಕುದಿಲಿ. ಅದಾದ್ಮೇಲೆ ನಾವು ಇದಕ್ಕೆ ತುರಿದಂತಹ ಶುಂಠಿನ ಹಾಕೊಳ್ತಾ ಇದೀವಿ. 1 ಇಂಚಷ್ಟು ನಾವು ಶುಂಠಿನ ತುರ್ಕೊಂಡಿದ್ವಿ ಸ್ನೇಹಿತರೆ. ಇದು ಕೂಡ ಚೆನ್ನಾಗಿ ಫ್ರೈ ಆದ್ಮೇಲೆ ಹುಣಸೆ ಹುಳಿನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಒಂದ್ ಬೌಲಷ್ಟು ಗಟ್ಟಿಯಾಗಿರೋಂಥ ಹುಣಸೆ ಹುಳಿನ. ಹುಣಸೆ ಹುಳಿ ಹೇಗ್ ಮಾಡೋದು ಅಂತ ಹೇಳಿದ್ರೆ, ಒಂದ್ ಬೌಲಷ್ಟು ಹುಣಸೆ ಹಣ್ಣನ್ನ ನೆನಾಕಿ ಸ್ವಲ್ಪ ಹೊತ್ತಾದ್ಮೇಲೆ ಬಿಸಿನೀರನ್ನ ಕುಸಿ ಕುಸಿ ಕುದಿಯೋ ನೀರಿಗೆ ನಾವು ಹುಣಸೆ ಹುಳಿನ ಹಿಂಡ್ಬೇಕು. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ನಿಂಬೆಹಣ್ಣ ಹಿಂಡಿ ಸ್ವಲ್ಪ ಹೊತ್ತು ಕುದಿಸಿ ಅದಾದ್ಮೇಲೆ ಆರಿದ್ಮೇಲೆ ನಾವು ಅದನ್ನ ಸೋಸ್ಕೊಂಡ್ರೆ ಒಂದ್ ಬೌಲಷ್ಟು ಗಟ್ಟಿಯಾಗಿರುವಂತ ಹುಣಸೆ ಹುಳಿನ ನಾವು ಪುಳಿಯೋಗರೆ ಗೊಜ್ಜಿಗೆ ಯೂಸ್ ಮಾಡ್ಬೋದು. ಅದಾದ್ಮೇಲೆ ನಾವ್ ಇದಕ್ಕೆ ಪುಡಿ ಮಾಡಿರೋಂತ ಮೆಂತೆ ಕಾಳಿನ ಪುಡಿನ ಹಾಕೊಳ್ತಾ ಇದೀವಿ. ಅದಾದ್ಮೇಲೆ ನಾವ್ ಇದಕ್ಕೆ ಏನು ತರತರಾಗಿ ರುಬ್ಕೊಂಡಿದ್ವಲ್ವಾ ಬಿಳಿ ಎಳ್ಳಿನ ಪುಡಿನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ಬಿಳಿ ಎಳ್ಳಿನ ಪುಡಿನ ಸ್ವಲ್ಪ ಎತ್ತಿಟ್ಕೊಂಡಿರಿ ಕೊನೆಯದಾಗಿ, ಏಕೆ ಅಂತಾನು ಕೂಡ ತಿಳಿಸ್ಕೊಡ್ತೀನಿ. ಅದಾದ್ಮೇಲೆ ನಾವ್ ಇದಕ್ಕೆ ಏನು ಒಣ ಕೊಬ್ಬರಿ ತುರಿನ ತುರ್ಕೊಂಡಿದ್ವಲ್ಲ ಆಗ ಸ್ಟಾರ್ಟಿಂಗ್ ಅಲ್ಲಿ ವಿಡಿಯೋದಲ್ಲಿ, ಅದನ್ನು ಕೂಡ ನಾವ್ ಇದಕ್ಕೆ ಸೇರಿಸ್ಕೊಳ್ಳೋಣ ಸ್ನೇಹಿತರೆ. ಎಲ್ಲದನ್ನು ಹಾಕಿದ್ಮೇಲೆ ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡುವಾಗ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಮಿಕ್ಸ್ನ ಕಂಪ್ಲೀಟ್ ಆಗಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇನ್ನೇನು ಇಳುತ್ತವಿ ಅಂತ ಹೇಳಿದಾಗ ನಾವು ಇದನ್ನ ಹಾಕಿ ಮಿಕ್ಸ್ ಮಾಡ್ಬೇಕು. ಆಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಚೆನ್ನಾಗಿ ಇದು ನೀಟಾಗಿ ಎಲ್ಲಾ ಕಡೆನೂ ಸ್ಪ್ರೆಡ್ ಆಗೋ ತರ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆವಾಗ್ಲೇನೆ ಪುಳಿಯೋಗರೆ ಗೊಜ್ಜು ಚೆನ್ನಾಗಿರುತ್ತೆ. ಅದಾದ್ಮೇಲೆ ನೀವು ಈ ಗೊಜ್ಜನ್ನ ನೀವು ಮಿನಿಮಮ್ ಅಂದ್ರೆ ಒಂದ್ ತಿಂಗಳು ಆಚೆ ಇಟ್ಟು ತಿನ್ಬೋದು. ಫ್ರಿಜ್ ಇತ್ತು ಅಂದ್ರೆ ಫ್ರಿಜ್ ಅಲ್ಲಿ ಸ್ಟೋರ್ ಮಾಡ್ಕೊಂಡು ಕೂಡ ಯಾವಾಗ ಬೇಕೋ ಅವಾಗ ತಿನ್ಬೋದು. ಫೈನಲ್ ಆಗಿ ನಾವು ಚಿಟಿಕೆ ಹಿಂಗನ್ನ ಸೇರಿಸ್ಕೊಂಡು ಕಲಸಿದ್ರೆ ಪುಳಿಯೋಗರೆ ಗೊಜ್ಜು ಹಾಗೆ ಹೋಯ್ತು. ಈಗ ಪುಳಿಯೋಗರೆ ಗೊಜ್ಜು ತಯಾರಾಯ್ತು. ಪುಳಿಯೋಗರೆ ಹೇಗ್ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾವು ಅನ್ನ ಮಾಡಿಟ್ಕೊಂಡಿದೀವಿ. ಉದುರು ಉದುರಾಗಿ ಅನ್ನ ಮಾಡಿಟ್ಕೊಂಡ್ರೆ ಪುಳಿಯೋಗರೆ ಇನ್ನ ಸಖತ್ತಾಗಿ ಟೇಸ್ಟಿಗೆ ಎಮ್ಮೆಗೆ ಬರುತ್ತೆ. ಅದಕ್ಕೆ ಉದುರುದ್ರಾಗಿ ಅನ್ನ ಮಾಡ್ಕೊಳ್ಳಿ. ಅದಾದ್ಮೇಲೆ ಈ ತರ ಒಡ್ಕೊಂಡಾದ್ಮೇಲೆ ನಾವು ಎಷ್ಟು ಬೇಕೋ ಅಷ್ಟು ರಿಕ್ವೈರ್ಡ್ ಕ್ವಾಂಟಿಟಿಯಲ್ಲಿ ನಾವು ಈಗ ತಾನೇ ಮಾಡ್ಕೊಂಡಿರಂತ ಪುಳಿಯೋಗರೆ ಗೊಜ್ಜನ್ನ ಹಾಕೊಳ್ಬೇಕು ಸ್ನೇಹಿತರೆ. ನಾವಿಲ್ಲಿ 2 ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀವಿ. ಅದಾದ್ಮೇಲೆ ಕಾಸ್ರ ಅಂತ 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಳ್ತಾ ಇದೀವಿ. ಇದನ್ನ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಖತ್ತಾಗಿ ಆಗುತ್ತೆ. ಅದಕ್ಕೋಸ್ಕರ ನೀವೇನಾದ್ರೂ ನಾವಿದಕ್ಕೆ ಹೆಚ್ಚಿದಂತಹ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ಳೋಣ. ನಂತರ ನಾವಿದಕ್ಕೆ ಫ್ರೈ ಮಾಡ್ಕೊಂಡಿರುವಂತ ಶೇಂಗಾ ಕಾಳನ್ನು ಕೂಡ ಸೇರಿಸ್ಕೊಳ್ಳೋಣ. ನಂತರ ನಾನು ನಿಮಗೆ ಎಳ್ಳು ಪುಡಿನ ಎತ್ತಿಟ್ಕೊಳ್ಳಿ ಎಂದೆ, ಆ ಎಳ್ಳು ಪುಡಿನ ಈಗ ಹಾಕೊಳ್ಳೋಣ. ಅದಾದ್ಮೇಲೆ ನಾವು ಒಣ ಕೊಬ್ಬರಿ ತುರಿನ ಸ್ವಲ್ಪ ಹಾಕೊಳ್ಳೋಣ ಸ್ನೇಹಿತರೆ. ಇದು ಚೆನ್ನಾಗಿ ನಾವು ಕೈ ಆಡಬೇಕು. ಆವಾಗ ಸಖತ್ತಾಗಿ ಟೇಸ್ಟಿಯಾಗಿ ಯಮ್ಮಿಯಾಗಿ ಬರುತ್ತೆ, ಸಖತ್ತಾಗಿ ಬರುತ್ತೆ ಪುಳಿಯೋಗರೆ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ಈಗ ಯಮ್ಮಿಯಾಗಿರುವಂತಹ ಪುಳಿಯೋಗರೆ ಸವಿಯಲು ಸಿದ್ಧವಾಗಿದೆ ಸ್ನೇಹಿತರೆ. ನಾವು ನಮ್ಮ ಸ್ಟೈಲ್ನ ಪುಳಿಯೋಗರೆನ ಮಾಡಿ ನಿಮ್ಗೆ ತೋರಿಸಿದೀವಿ. ಅದ್ರ ಜೊತೆಗೆ ಗೊಜ್ಜು ಕೂಡ ತಯಾರಾಗಿದೆ. ಬೇಕಾದಾಗ ಬಿಸಿ ಬಿಸಿ ಅನ್ನದ ಜೊತೆಗೆ ಇದನ್ನ ಕಲಸ್ಕೊಂಡು ತಿಂತಾ ಇದ್ರೆ ಸಖತ್ತಾಗಿ ಯಮ್ಮಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಹೇಗ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಈ ಗೊಜ್ಜಿರುತ್ತಲ್ವಾ, ಈ ಗೊಜ್ಜಿನ ಜೊತೆಗೆ ನೀವು ಅನ್ನನ ರೆಡಿ ಮಾಡ್ಕೊಂಡು ಅನ್ನಕ್ಕೆ ಸ್ವಲ್ಪ ನೀವು ಶೇಂಗಾ ಕಾಳನ್ನ ಎಕ್ಸ್ಟ್ರಾ ಕರ್ಕೊಂಡು ಹಸಿಮೆಣಸಿನ್ಕಾಯಿನ ಅದರೊಳಗೆ ಹಾಕೊಂಡು ಎಣ್ಣೆಲಿ 2 ಟೇಬಲ್ ಸ್ಪೂನ್ ಅಷ್ಟು ಮಿಕ್ಸ್ ಮಾಡ್ಕೊಂಡು, ಅದಾದ್ಮೇಲೆ ಸ್ವಲ್ಪ ಈ ಪುಳಿಯೋಗರೆ ಗೊಜ್ಜನ್ನ ಹಾಕೊಂಡು ಮಿಕ್ಸ್ ಮಾಡಿ ಆಮೇಲೆ ಅನ್ನದ ಜೊತೆಗೆ ಕಲಸ್ಕೊಂಡು ಉಪ್ಪು ಹಾಕೊಂಡು ತಿನ್ನಿ. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗುತ್ತೇವೆ. ಧನ್ಯವಾದ. Thank you, bye.